KSRTC ಅವರ ಚಾಲಕ ಕಮ್ ಡ್ರೈವರ್ ಹುದ್ದೆಗಳ ವೆರಿಫಿಕೇಷನ್ ಈಗ ನಡೀತಾ ಇದೆ. ಈ ಒಂದು ವೆರಿಫಿಕೇಷನ್ ಲಾಸ್ಟ್ ಅಂತಿಮ ಲಿಸ್ಟ್ ಅವರು ಬಿಡುಗಡೆ ಮಾಡಿದ್ದಾರೆ. ಆಮೇಲೆ ಯಾವುದೇ ರೀತಿಯಿಂದ ಲಿಸ್ಟ್ ಬರುವುದಿಲ್ಲ. ಆದ ಕಾರಣ ಯಾರೆಲ್ಲರೂ ಈ ಒಂದು ಚಾಲಕ ಕಮ್ ಡ್ರೈವರ್ ಹುದ್ದೆಗೆ ಅಪ್ಲೈ ಮಾಡಿದ್ದೀರಿ, ವೆರಿಫಿಕೇಷನ್ ಆಗಿಲ್ಲ ಅಂಥವರ ಹೆಸರು ಈ ಒಂದು ಲಾಸ್ಟ್ ಲಿಸ್ಟಿನಲ್ಲಿ ಇರಬೇಕು. ಹಾಗಾದರೆ ಯಾರ ಒಂದು ವೆರಿಫಿಕೇಷನ್ ಆಗಿಲ್ಲ ಅಂಥವರು ನಿಮ್ಮ ಒಂದು ಹೆಸರನ್ನು ಈ ಲಿಸ್ಟಿನಲ್ಲಿ ಚೆಕ್ ಮಾಡಿಕೊಳ್ಳಿ. ಯಾವ ರೀತಿ ಹೆಸರು ಚೆಕ್ ಮಾಡಿಕೊಳ್ಳುವುದಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. KSRTCಯವರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರ ಈ ಒಂದು ಫೈನಲ್ ಲಿಸ್ಟ್ ಆಗಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾರದು ಆಗಿಲ್ಲ ಅಂಥವರಿಗೆ ಲಾಸ್ಟ್ ಲಿಸ್ಟ್ ಆಗಿದೆ. ಆಮೇಲೆ ಯಾವುದೇ ರೀತಿಯಿಂದ ನಿಮಗೆ ಮತ್ತು ಮೆಸೇಜ್ ಬಂದಿರುವುದಿಲ್ಲ. ಅದೇ ರೀತಿ ತುಂಬ ಜನರಿಗೆ ಇನ್ನೂ ಕೂಡ ಮೆಸೇಜ್ ಬಂದಿಲ್ಲ ಅಂತ ಕಮೆಂಟ್ ಮಾಡಿ ಕೇಳ್ತಾ ಇದ್ದರು. ಒಂದೊಂದು ಸಲ ನೆಟ್ವರ್ಕ್ ಪ್ರಾಬ್ಲಮಿಂದನೂ ನಿಮಗೆ ಮೆಸೇಜ್ ಬಂದಿರುವುದಿಲ್ಲ. ಆದ ಕಾರಣ ನಿಮ್ಮ ಹತ್ತಿರ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಇದ್ದರೆ ನೀವು ಒಂದು ಕಾಲ್ ಲೆಟರನ್ನು ನೀವು ಡೌನ್ಲೋಡ್ ಮಾಡಿ ಚೆಕ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ, ತುಂಬ ಜನರ ಹತ್ತಿರ ಅಪ್ಲಿಕೇಶನ್ ನಂಬರ್ ಇಲ್ಲದಿದ್ದರೆ ಇಲ್ಲಿ ಅವರು PDFನಲ್ಲಿ PDF ಹಾಕಿದ್ದಾರೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನೀಡುತ್ತೇನೆ. ನೀವು ನಿಮ್ಮ ಒಂದು ಹೆಸರು ಈ ಒಂದು PDFನಲ್ಲಿ ನೀವು ಚೆಕ್ ಮಾಡಿಕೊಳ್ಳಿ. ತುಂಬ ಲಿಸ್ಟ್ ಇದೆ. ನೀವು ಸ್ಲೋಲಿ ಸ್ಲೋಲಿ ನಿಮ್ಮ ಒಂದು ಒನ್ ಬೈ ಒನ್ ಲಿಸ್ಟನ್ನು ಚೆಕ್ ಮಾಡಿಕೊಳ್ಳಿ. ಯಾಕಂದರೆ ಇದು ಫೈನಲ್ ಲಿಸ್ಟ್ ಆಗಿದೆ. ಆಮೇಲೆ ನಿಮಗೆ ಯಾವುದೇ ರೀತಿಯಿಂದ ಅವರು ಮತ್ತೆ ವೆರಿಫಿಕೇಷನ್ಗೆ ಕರೆಯುವುದಿಲ್ಲ. ಆಮೇಲೆ ಯಾರ ಒಂದು ದಾಖಲೆ ಸರಿ ಇಲ್ಲ, ಡೇಟ್ ಮಿಸ್ ಆಗಿದೆ ಅಂಥವರಿಗಷ್ಟೇ. ಜುಲೈ 12ನೇ ತಾರೀಕು ಇವರ ಲಾಸ್ಟ್ ವೆರಿಫಿಕೇಷನ್ ಆಗಿದೆ. ಆಮೇಲೆ 3-4 ದಿನ ಅಷ್ಟೇ ಅವರು ಯಾರ ಒಂದು ಡೇಟ್ ಮಿಸ್ ಆಗಿದೆ ಮತ್ತು ದಾಖಲೆ ಸರಿಪಡಿಸಲು ಅವರು ವಾಪಸ್ ಕಳಿಸಿದರು ಅಂಥವರ ವೆರಿಫಿಕೇಷನ್ ಅಷ್ಟೇ ಮಾಡಿ ಅವರು ಸ್ಟಾಪ್ ಮಾಡುತ್ತಾರೆ. ಆದ ಕಾರಣ ನೀವು ಮತ್ತೆ ಯಾವುದೇ ರೀತಿಯಿಂದ ವೇಟ್ ಮಾಡಲು ಹೋಗಬೇಡಿ. ನಿಮಗೆ ಮೆಸೇಜ್ ಬರದೇ ಇದ್ದರೆ ನೀವು ಈ PDFನ್ನು ನೋಡಿ. ಖಂಡಿತ ನಿಮ್ಮ ಒಂದು ಹೆಸರು ಈ PDFನಲ್ಲಿ ಬರಲೇಬೇಕು. ಯಾಕಂದರೆ ಇದು ಒಂದು ಲಾಸ್ಟ್ ಲಿಸ್ಟ್ ಆಗಿದೆ. ಅದೇ ರೀತಿ NW ಅವರ ವೆರಿಫಿಕೇಷನ್ ಮುಗಿದಿದೆ. ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಜುಲೈ ತಿಂಗಳಿನಲ್ಲಿ ಅವರು ಒಂದು ಟ್ರ್ಯಾಕ್ ಟೆಸ್ಟ್ ಕೂಡ ಪ್ರಾರಂಭ ಮಾಡುತ್ತಾರಂತ ಮಾಹಿತಿ ಬಂದಿದೆ. ಯಾರ ಒಂದು NW ಅವರ ವೆರಿಫಿಕೇಷನ್ ಮುಗಿದಿದೆ, ನೀವು ಸೆಲೆಕ್ಟ್ ಆಗಿದ್ದೀರಿ, ನಿಮ್ಮ ಒಂದು ದೇಹದಾರ್ಢ್ಯತೆ ಮತ್ತು ವೆರಿಫಿಕೇಷನ್ ಮುಗಿದಿದೆ. ರಿಜೆಕ್ಟ್ ಆದವರಿಗೆ ಅವರು ಟ್ರ್ಯಾಕ್ ಟೆಸ್ಟಿಗೆ ಕರೆಯುವುದಿಲ್ಲ. ಯಾರು ಒಂದು ಸೆಲೆಕ್ಟ್ ಆಗಿದ್ದೀರಿ, ನೀವು ದೇಹದಾರ್ಢ್ಯತೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ. ಅಂಥವರಿಗೆ ಈಗ ಮುಂದಿನ ಕೆಲವೇ ದಿನದಲ್ಲಿ ಅವರು ಟ್ರ್ಯಾಕ್ ಟೆಸ್ಟಿಗೂ ಕೂಡ ಕರೆಯುತ್ತಾರೆ. ಆದ ಕಾರಣ ನೀವು ನಿಮ್ಮ ಒಂದು ಹತ್ತಿರದ ಟ್ರ್ಯಾಕ್ ಟ್ರೈನಿಂಗಿಗೆ ನೀವು ಜಾಯ್ನ್ ಆಗಿ ಟ್ರೈನಿಂಗನ್ನು ಪಡೆದುಕೊಳ್ಳಿ. ಯಾಕಂದರೆ ನೀವು ನಿಮಗೆ ಪರ್ಫೆಕ್ಟ್ ಟ್ರೈನಿಂಗ್ ಡ್ರೈವಿಂಗ್ ಬಂದರಷ್ಟೇ ನೀವು ಸೆಲೆಕ್ಟ್ ಆಗುತ್ತೀರಿ. ಅದಕ್ಕೆ 50 ಅಂಕ ಇರುತ್ತದೆ, ನಿಮಗೆ ಗೊತ್ತಿದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳಬಹುದು. ಅದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಹಲವಾರು ಟ್ರೈನಿಂಗ್ ಸೆಂಟರ್ ಕೂಡ ಇದೆ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ. ಯಾರು ಇನ್ನೂ ಕೂಡ ಟ್ರೈನಿಂಗ್ ಪಡೆದಿಲ್ಲ ಅಂಥವರು ನೀವು ಯಾವುದಾದರೂ ಒಂದು ಟ್ರೈನಿಂಗ್ ಸೆಂಟರಿಗೆ ಜಾಯ್ನ್ ಆಗಿ ಟ್ರೈನಿಂಗನ್ನು ಪಡೆದುಕೊಳ್ಳಿ. ಎಲ್, ಎಸ್ ಮತ್ತು ಅಪ್ಪರ್ ಎಲ್ಲ ಇರುತ್ತದೆ. ಆದ ಕಾರಣ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳುವುದು ಅವಶ್ಯಕವಾಗಿದೆ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ.